ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಸುಡುಗಾಡು ಸುಂದರವಾದರೇನು, ಅರಮನೆ ಸ್ವರ್ಗವಾದರೇನು, ಮನುಷ್ಯನ ಮನಸ್ಸೇ ಹದಗೆಟ್ಟು ಖುಷಿಯನ್ನೇ ಕಾಣದಿದ್ದಾಗ ಎಲ್ಲವೂ ಶೂನ್ಯ ಅಲ್ಲವೇ? ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ಲ ಈ ಸಾಲುಗಳಂತೂ. ಕೇವಲ ಓದಲಿಕ್ಕೆ ಅಲ್ಲ, ಅದನ್ನು ಯೋಚಿಸಿ ಅದನ್ನು ನಮ್ಮ ಮನದಾಳಕ್ಕೆ ತಗೊಂಡಾಗ ಅತೀ ಸತ್ಯವಾದ ಮಾತುಗಳು ಅಂತ ಅನಿಸ್ಬಿಡುತ್ತೆ ಈ ಥರ ಲೈನ್ಸ್ಗಳು ಕೆಲವೊಮ್ಮೆ. ನಾನು ನಿಮ್ಮ ಜೊತೆ ಇವತ್ತು ಸಂಡೇ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ sundayspecial ಇವತ್ತು ನಾನ್ ವೆಜ್ ಆಗಿರುತ್ತೆ. ಆ್ಯಸ್ ಯೂಶುವಲ್ ಎಲ್ಲರ ಮನೆಯಲ್ಲೂ sundayspecial ನಾನ್ ವೆಜ್ ಅಂತ ಅನ್ಕೋತೀನಿ. ಇವತ್ತು ನಾನು ಮಂಗ್ಳೂರ್ ಸ್ಟೈಲ್ನ ಗೀ ಕೋಳಿ ಸುಕ್ಕನ ಟ್ರೈ ಮಾಡಿದ್ದೆ, ತುಂಬಾ ರುಚಿಯಾಗಿ ಬಂದಿತ್ತು. ಇವತ್ತಿನ ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನಾಗಿ ಸಾಂಬಾರ್ಗೆ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ, ಪುದೀನ, ನಂತರ ನಾನು ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ 2 ಸ್ಪೂನ್ ಸಾಂಬಾರು ಪೌಡರ್ ಹಾಗೆ 1 ಸ್ಪೂನ್ ಖಾರದ ಪುಡಿನ ಸೇರಿಸ್ಕೊಂಡು ಫ್ರೈ ಆಗಿದ್ದ ನಂತರ ನಾನಿಲ್ಲಿ ಅದನ್ನು ಹಾರೋದಕ್ಕೆ ಬಿಟ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತುಂಬಾ ನೈಸಾಗಿ ನಾನು ರುಬ್ಕೊಂಡೆ. ಹೀಗೆ ಮಾಡಿದ್ರೆ ಚಿಕನ್ ಸಾಂಬಾರ್ಗೆ ಮಸಾಲ ರೆಡಿ ಆಗುತ್ತೆ. ನೋಡಿ, ಈ ಹಂತಕ್ಕೆ ನಾವು ರುಬ್ಕೊಂಡ್ರೆ ಸಾಕಾಗತ್ತೆ, ತುಂಬಾ ರುಚಿಯಾಗಿ ಬಂದಿರುತ್ತೆ. ಹಾಗೆ ನಾವು ಚಿಕನ್ ಸ್ಮೆಲ್ ಬರಬಾರ್ದು ಅಂತ ಅಂದರೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಚಿಕನ್ನ ತೊಳ್ಕೊಳ್ಳೋದ್ರಿಂದ ನಮಗೆ ಚಿಕನ್ ಹಸಿ ವಾಸನೆ ಬರೋದಿಲ್ಲ. ಹಾಗೆ ನಾನಿಲ್ಲಿ ಕುಕ್ಕರ್ಗೆ 2 ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ಹಾಕಿ ನಂತರ ನಾನಿಲ್ಲಿ ಇದಕ್ಕೆ ಚಿಕನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತೊಳೆದಿಟ್ಕೊಂಡಂಥ ಚಿಕನ್ನ ಸೇರಿಸ್ಕೊಂಡು ಒಂದು 2 ನಿಮಿಷ ಈ ರೀತಿಯಾಗಿ ಬಾಡಿಸಿ ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟರೆ ಚಿಕನ್ ಮುಕ್ಕಾಲು ಭಾಗ ಬೆಂದ್ಬಿಟ್ಟಿರುತ್ತೆ. ಉಪ್ಪನ್ನು ಸೇರಿಸೋದ್ರಿಂದ ಬೇಗನೆ ಬೇಯುತ್ತೆ ಚಿಕನ್, ಹಾಗೆ ನೀರು ಕೂಡ ಬಿಟ್ಟಿರುತ್ತೆ. ನಂತರ ನಾವಿಲ್ಲಿ ರುಬ್ಬಿಟ್ಟಂಥ ಮಸಾಲೆನ ಆ್ಯಡ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತೆ ಸೇರಿಸ್ಕೋಬೇಕಾಗತ್ತೆ. ರುಚಿ ನೋಡಿದ್ರೆ ಗೊತ್ತಾಗುತ್ತಲ್ಲ ಉಪ್ಪು ಆಗಿದೆಯಲ್ವಾ ಅಂತ. ನಂತರ ಸೇರಿಸ್ಕೊಂಡು ಒಂದು 3 ವಿಷಲ್ ಬರ್ಸಿದ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ನಾವು ಹಂತದಲ್ಲಿ ಹದ ನೋಡಿ ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಒಂದು 2ರಿಂದ 3 ವಿಷಲ್ ಬರ್ಸಿದ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಪಕ್ಕದಲ್ಲೇ ರೈಸ್ಗೆ ಕೂಡ ನಾನು ಇಟ್ಕೊಂಡಿದ್ದೆ. ಸೊ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ರೈಸ್ ಆಗೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ನಂತರ ನಾನಿಲ್ಲಿ ಕ್ವಿಕ್ಕಾಗಿ ಒಂದು chikkengeesukka ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ನಂತರ ನಾವಿಲ್ಲಿ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ 4ರಿಂದ 5 ನಾವು ಖಾರ ನೋಡಿ ಖಾರದ ಮೆಣಸಿನ್ಕಾಯಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ 2 ಸ್ಪೂನಷ್ಟು ಧನಿಯಾ, 1ರಿಂದ 2 ಚಕ್ಕೆ, ಹಾಗೆ ಏಲಕ್ಕಿ, ನಂತರ ನಾನಿಲ್ಲಿ ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನೀವು ಇದಕ್ಕೆ ಗಸಗಸೆ ಕೂಡ ಸೇರಿಸ್ಕೊಳ್ಬೋದು. ನಂತರ ನಾನು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗರಿ ಗರಿ ಆದ ನಂತರ ನಾವಿಲ್ಲಿ ಇದನ್ನು ಸೈಡ್ಗೆ ತೆಗೆದಿಕ್ಕೊಂಡು ಅದು ಆರಿದ ನಂತರ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಳ್ದೆ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಇದಂತೂ ಮಿಕ್ಸಿ ಜಾರಲ್ಲಿ ನೋಡ್ತಿದ್ರೇ ಒಂದು ಸ್ವಲ್ಪ ಸುಂದರವಾಗಿ ಕಾಣ್ತಾಯಿತ್ತು ಅಂತಲೇ ಹೇಳ್ಬೋದು. ಅದು ನಂತರ ನಾನಿದು ಅದೇ ಬಾಣಲಿಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಈ ರೀತಿಯಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ಕೂಡ ಒಂದು ಸುತ್ತು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸುತ್ತಿಸ್ಕೊಂಡಿದ್ದೀನಿ. ಸೊ ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ತುಪ್ಪ, ಹಾಗೆ ನಂತರ ನಾನಿಲ್ಲಿ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡು ನಂತರ ಅದಕ್ಕೆ ತೊಳೆದಿಟ್ಟಂಥ ಚಿಕನ್ನ ಸೇರಿಸ್ಕೊಂಡು ಒಂದು 2-3 ನಿಮಿಷ ಬಾಡಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಾಡಿಸ್ಕೊಂಡದ್ರಿಂದ ಬೇಗನೆ ಚಿಕನ್ ಕೂಡ ಬೇಯುತ್ತೆ. ಸೊ ಈ ಹಂತದಲ್ಲಿ ನಾನು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನಂತರ ನಾನಿಲ್ಲಿ ಚಿಕನ್ನ ಬೇಯಿಸ್ಕೊತಿದ್ದೀನಿ. ಹೀಗೆ ಮಾಡೋದ್ರಿಂದ ಚಿಕನಲ್ಲಿರುವಂಥ ನೀರು ಬಿಟ್ಕೊಳ್ಳುತ್ತೆ. ನಾವು ಈ ಚಿಕನ್ ಸುಕ್ಕ ಈ ಥರದ್ದೆಲ್ಲ ಡ್ರೈ ಆಗಿ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀವಲ್ಲ, ಆಗ ಈ ರೀತಿಯಾಗಿ ನೀರನ್ನು ಅಲ್ಲೇ ಬಿಡಿಸ್ಬಿಟ್ರೆ ನಂತರ ನಾವು ಅದನ್ನು ಬೆಂದು ಇರುತ್ತೆ, ನೀರು ಹಾಕೋ ಅವಶ್ಯಕತೆಯೇ ಇರೋಲ್ಲ. ಹಾಗೆ ನಮಗೆ ಡ್ರೈ ಆಗಿ ಬರುತ್ತೆ ಚಿಕನ್. ನೋಡಿ ಎಷ್ಟು ಹದವಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ಅದು ಒಂದು ಸ್ವಲ್ಪ ನೀವು ಹದ ನೋಡಿಕೊಂಡು ಬೇಯಿಸಿದ್ರೆ ಸುಕ್ಕ ಅಂತೂ ತುಂಬಾ ರುಚಿಯಾಗಿ ಬರುತ್ತೆ. ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಂಥ ಸುಕ್ಕ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಸುಕ್ಕ ಪೌಡರ್ನ ಸೇರಿಸ್ಕೊಂಡಿದ ನಂತರ ನಾನಿಲ್ಲಿ ಏನು ನಾನು ಹುರಿದಿಟ್ಟಂಥ ತೆಂಗಿನ ತುರಿ ಇತ್ತು ಅದನ್ನು ಒಂದು ಸುತ್ತು ಮಿಕ್ಸಿ ಜಾರ್ಗೆ ಹಾಕಿ ಸುತ್ತಿಸಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. 2 ನಿಮಿಷ ಈ ರೀತಿಯಾಗಿ ಬಾಡಿಸಿದ್ರೆ ನೀರೆಲ್ಲ ಹೆಂಗೆ ನೋಡಿ ಎಷ್ಟು ಡ್ರೈ ಆಗಿರುವಂಥ ಸುಕ್ಕ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ನೋಡೋದಕ್ಕಷ್ಟೇ ಅಲ್ಲ ತುಂಬಾ ರುಚಿಯಾಗಿ ಬಂದಿತ್ತು ಚಿಕನ್ ಸುಕ್ಕ ಅಂತೂ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸುಬ್ಬುಗೆ ಒಂದು ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅವ್ನು ಗ್ರೂಮಿಂಗ್ ಮಾಡಿಸೋದಕ್ಕೆ ಹೊರಟ್ವಿ. ಹೊಟ್ಟೆ ತುಂಬ ಊಟ ಅಂತೂ ಆಗಿತ್ತು, ಸುಬ್ಬುಗೆ ನಿದ್ದೆ ಬರ್ತಾನೆ ಇತ್ತು, ಹಾಗೆ ಮಲ್ಕೊಂಡ್ಬಿಟ್ಟಿದ್ದ. ಸೊ ಅಲ್ಲಿ ಹೋಗಿದ ನಂತರನೇ ಗೊತ್ತಾಗ್ಬಿಡ್ತು ಹೇರ್ ಕಟ್ ಮಾಡ್ಸೋದಕ್ಕೆ ಬಂದಿದ್ದಾರೆ ಅಂತ. ಅವನಿಗೆ ಹೇರ್ ಕಟ್ ಮಾಡಿಸ್ಬೇಕು ಅಂದ್ರೇ ಕಷ್ಟ ಅನಿಸುತ್ತೆ, ಬಡ್ಕೊಳ್ತಾ ಇರ್ತಾನೆ.
ಹಾಂ, ಅದನ್ನು ಕ್ಲೋಸ್ ಮಾಡಿಬಿಟ್ಟು.
ಹೆಂಗೆ ನೋಡ್ತಾವ್ ನೋಡು. ಸುಬ್ಬುಗೆ ಹೇರ್ ಕಟ್ ಮಾಡಿಸಿ ಆಲ್ಮೋಸ್ಟ್ ನಾವು 2-3 ಮಂತ್ಸ್ ಆಗಿತ್ತು. ಸೊ ಝೀರೋ ಕಟ್ ಮಾಡಿಸಿದ್ರಿಂದ ಅವನಿಗೆ ಗ್ರೋತ್ ಆಗಿರಲಿಲ್ಲ ಅಷ್ಟು ಬೇಗ ಕೂದಲು. ಹಾಗಾಗಿ ಸ್ವಲ್ಪನೇ ಅಷ್ಟೇ ನಾವು ಒಂದು ಸ್ಟೆಪ್ ಅಷ್ಟೇ ಕಟ್ ಮಾಡೋದಕ್ಕೆ ಹೇಳಿದ್ವಿ. ಹಾಗೆ ಸುಬ್ಬುಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅಲ್ಲೇ ಶಾಪಲ್ಲಿ ನೋಡ್ತಾನೆ ಇದ್ವಿ. ತುಂಬಾ ಚೆನ್ನಾಗಿರೋಂಥ ಐಟಮ್ಸ್ನ ಇಟ್ಟಿದ್ರು ನೋಡಿ. ಟಾಯ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು.
ಹಾಗೆ ಪೆಟ್ಸ್ಗೆಲ್ಲ ಈ ರೀತಿಯಾಗಿ ಡ್ರೆಸ್ಗಳನ್ನ ಇಟ್ಟಿದ್ರು. ಇದಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಸುಬ್ಬು ಸೈಜ್ಗೆ ಆಗಲ್ಲ, ಸುಬ್ಬು ತುಂಬಾ ಚಿಕ್ಕವನಲ್ವಾ, 1 ಇಯರ್ ಓಲ್ಡ್ ಅಷ್ಟೇ ಈಗ ಅವನು. ಸೊ ನೋಡ್ತಾ ಇದ್ದೆ ಎಷ್ಟು ಚೆನ್ನಾಗಿದೆ ಅಲ್ವಾ ಡ್ರೆಸ್ಗಳಂತ ಹೇಳಿ. ಹಪ್ಪು ನೀನೇ ಸ್ಟಿಚ್ ಮಾಡ್ತೀಯಲ್ಲ ಮಾಡಿಬಿಡು, ಅಷ್ಟೊಂದು ದುಡ್ಡೇನಕ್ಕೆ ಅಂತ ಹೇಳಿಬಿಟ್ಟು ಹಾಗೆ ಆಡ್ಕೊತಾ ಇದ್ರು. ಈ ರೀತಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಸುಬ್ಬು ಥರನೇ ಇನ್ನೊಂದು ಪೆಟ್ ಕೂಡ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಅಪ್ಪು ಜೊತೆ ಆಟ ಆಡ್ತಾ ಇದೆ ಅಂತ ಹೇಳಿ.
ಯಾಕೆ?
ಸುಬ್ಬಂಗಂತೂ ಗ್ರೂಮಿಂಗ್ ಮುಗಿಸ್ಕೊಂಡು ಬಂದ್ವಿ. ತುಂಬಾನೇ ಕಾಸ್ಟ್ಲಿ ಆಗಿಬಿಟ್ಟಿದೆ ಪೆಟ್ಸ್ಗಂತೂ ಗ್ರೂಮಿಂಗ್ ಮಾಡೋದು ತುಂಬಾನೇ ಕಾಸ್ಟ್ಲಿ ಮಾಡಿಬಿಟ್ಟಿದ್ದಾರೆ. ನಂಗಂತೂ ತುಂಬ ಕಾಸ್ಟ್ಲಿ ಅನಿಸ್ತು. ಲಾಸ್ಟ್ ಟೈಮ್ ಅಂದರೆ ನಾವು 3 ಮಂತ್ಸ್ ಬಿಫೋರ್ ಅವನಿಗೆ ಫುಲ್ ಅಂದರೆ ಝೀರೋ ಹೇರ್ ಕಟ್ ಮಾಡಿಸಿದ್ದು 1800 ಸಮಥಿಂಗ್ ಏನೋ ಆಗಿತ್ತು ಅವನು ಕಂಪ್ಲೀಟ್ ಗ್ರೂಮಿಂಗ್ಗೆ. ಈಗ ಜಸ್ಟ್ ನಾವು ಒನ್ ಸ್ಟೆಪ್ ಕಟ್ ಮಾಡಿಸಿದಷ್ಟೇ ಅನಿಸುತ್ತೆ. ಸೊ 2020 ರುಪೀಸ್ ಚಾರ್ಜ್ ಮಾಡಿದ್ರು. ಕೇಳಿದ್ರೆ 1 to double ಜಾಸ್ತಿ ಮಾಡಿದ್ದಾರೆ. ಓ ನನಗೇನೋ ಗೊತ್ತಿಲ್ಲ, ಪೆಟ್ಸ್ಗಂತೂ ತುಂಬಾ ಹೈಕ್ ಮಾಡ್ತಾ ಇದ್ದಾರೆ ಗ್ರೂಮಿಂಗ್ ಚಾರ್ಜಸ್ ಅಂತೂ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಲೇಬೇಕಲ್ವಾ. ಹಾಗೆ ಅದ್ರ ಜೊತೆ ಸುಬ್ಬಗೆ ಸ್ವಲ್ಪ ಬಿಸ್ಕೆಟ್ಸು ಹಾಗೆ ಬೋನ್ಸು ಇದೆಲ್ಲ ತೊಗೊಂಡು ಬಂದ್ವಿ. ಅಷ್ಟರೊಳಗಡೆ ಗ್ರಾಸರೀಸ್ನೆಲ್ಲ ಅಪ್ಪು ಹೇಳ್ಬಿಟ್ಟು ಬಂದಿದ್ರು, ಮನೆಗೆ ತಂದು ಕೊಟ್ಟು ಹೋಗಿದ್ದಾರೆ. ಈಗ ಅದನ್ನೆಲ್ಲ ಸ್ವಲ್ಪ ಚೆಕ್ ಮಾಡಿಬಿಟ್ಟು ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಂದಿದ್ದ ತಕ್ಷಣ ಮಾಡಬೇಕು ಅಂದರೆ ಒಂದು ಸ್ವಲ್ಪ ತಲೆ ಒಂಥರ ಚಿಟ್ಟಿಡ್ದಿತ್ತಾ ಇರುತ್ತೆ. ನನಗೆ ಹೊರಗಡೆ ಹೋಗಿನೇ ತುಂಬ ದಿನ ಆಗಿದೆ ಅನ್ನಿಸ್ತಾ ಇದೆ. ನಾನು ಹೊರಗಡೆನೇ ಹೋಗ್ತಾ ಇಲ್ಲ, ಯಾವಾಗಲೂ ಒಳಗಡೆ ಇರೋದೇ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ಹೊರಗಡೆ ಹೋಗಿ ಬಂದೆ ಅಂತಂದ್ರೆ ಆ ವೆಹಿಕಲ್ ಸೌಂಡ್ಗೆ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ಈಗ, ಆ ಥರ ಆಗಿಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಒಂದೊಂದು ಒಂದೊಂದು ಚೇಂಜ್ ಆಗ ಲೈಫಲ್ಲಿ ಹಂಗೆ ಅಲ್ವಾ, ಒಂದೊಂದು ಟೈಮ್ಗೆ ಒಂದೊಂದು ಒಂದೊಂದು ಚೇಂಜ್ ಆಗ್ತಾ ಇರುತ್ತೆ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಲೈಫ್ ಅಂದ್ರೆ ಅದು ಬದುಕು ಬಂದಂತೆ ಸ್ವೀಕರಿಸು ಅಂತ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂದರೆ ನಮ್ಮ ಮಗ ಅಂತಾನೆ ಹೇಳ್ಬೋದು. ಬದುಕನ್ನು ಬದುಕು ಬಂದಂತೆ ಸ್ವೀಕರಿಸು ಅಂತ ಒಂದು ಲೈನನ್ನು ಹೇಳಿದ್ರು. ತುಂಬಾನೇ ಇಷ್ಟ ಆಯಿತು ನನಗೆ ಅದಂತೂ. ಎಕ್ಸಾಕ್ಟ್ಲಿ ಅದು ಸತ್ಯ ಅನಿಸುತ್ತೆ. ಬದುಕನ್ನ ಅದು ಹೇಗೆ ಬರುತ್ತೆ ಹಾಗೆ ಸ್ವೀಕರಿಸಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾವು ಏನೇ ಅದು ಕ್ಯಾಲ್ಕುಲೇಟ್ ಮಾಡಿ ಮಲ್ಟಿಪ್ಲೈ ಮಾಡಿ ಏನೇ ಮಾಡ್ತೀವಿ ಅಂತ ಹೋದ್ರೂ ನಮ್ಮ ಬದುಕಲ್ಲಿ ಏನು ಬರಬೇಕು ಅಂತ ಇರುತ್ತೆ ಅದೇ ಬಂದು ಹೋಗ್ತಾ ಇರುತ್ತೆ, ಹಾಗೆ ಇರುತ್ತೆ ಜೀವನ. ಸೊ ನಾವು ಅದನ್ನ ಏನೂ ಚೇಂಜ್ ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಓ ನಾವು ಪ್ರಯತ್ನ ಪಟ್ಟರೆ ಚೇಂಜ್ ಆಗ್ಬೋದು ಅನ್ನೋ ಥರ ನಾವು ಥಿಂಕ್ ಮಾಡಿದ್ರೆ ಬದುಕಲ್ಲೇ ಅದು ಬರ್ದಿತ್ತೇನೋ, ಪ್ರಯತ್ನ ಪಟ್ಟರೆ ಚೇಂಜ್ ಆಗುತ್ತೆ ಅಂತ. ಅದಕ್ಕೆ ನಾವು ಪ್ರಯತ್ನ ಆ ಥರ ಅಷ್ಟೇ ಅಲ್ವಾ, ಆಗೋದೆಲ್ಲ ಒಳ್ಳೇದಕ್ಕಷ್ಟೇ. ನನ್ನ ಪ್ರಕಾರ ಕೆಟ್ಟದ್ದು ಯಾವತ್ತೂ ಜಾಸ್ತಿ ದಿನ ಉಳಿಯೋಲ್ಲ, ಹಾಗೆ ಒಳ್ಳೇದಕ್ಕೆ ತುಂಬ ಕಷ್ಟ ಸಿಗುತ್ತೆ. ಫೈನಲ್ ಆಗಿ ಒಂಥರ ಒಳ್ಳೆ ನೆಮ್ಮದಿಯಾದ ಒಂದು ಖುಷಿನ ಕೊಡುತ್ತೆ ದೇವರು. ಅದು ನಂಗೆ ತುಂಬ ಸಲ ಅನುಭವ ಕೂಡ ಆಗಿದೆ. ಸೊ ಹಾಗಾಗಿ ಕೆಟ್ಟ ವಿಷಯಗಳನ್ನ ಅಲ್ಲೇ ಬಿಟ್ಬಿಡೋಣ, ಒಳ್ಳೇದಕ್ಕೆ ಯೋಚನೆ ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಒಂದು ಒಪಿನಿಯನ್. ಏನಕ್ಕೆ ಈ ಥರ ಹೇಳಿದೆ ಅಂತಂದರೆ, ಕೆಲವೊಂದು ಘಟನೆಗಳು ನಮ್ಮ ಸುತ್ತ ನಡೀತಾ ಇದೆ, ಅದನ್ನು ನೋಡಿದಾಗ ಹಂಗೆ ಅನ್ನಿಸ್ತು ನನಗೆ, ಅಪ್ಪ ಲೈಫ್ ಇಷ್ಟೊಂದಿದ ಏನು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಯೋಚನೆ ಮಾಡ್ತಾ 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 ಹೌದಲ್ವಾ, ಜೀವನಕ್ಕೆ ಇದೆಲ್ಲ ಬೇಕು, ಇದಿದ್ರೇ ಜೀವನ. I mean ಇದೆಲ್ಲ ನಡೀತಾ ಇದ್ರಷ್ಟೇ ನಾವು ಜೀವನನ ಜೀವಿಸ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲ ಅಂತಂದರೆ ಏನೋ ನನ್ನ ಪ್ರಕಾರ ಲೈಫಲ್ಲಿ ಒಂದು ಅಪ್ ಆ್ಯಂಡ್ ಡೌನ್ಸ್ ಇಲ್ಲ ಅಂತ ಅಂದರೆ ನಾವು ಬದುಕ್ತಾ ಇದ್ದೀವಿ ಅಂತಲೇ ಇಲ್ಲ ಅನಿಸುತ್ತೆ. ಯಾಕಂದರೆ ಏನೋ ಒಂದು ಎಲ್ಲದನ್ನು ಹ್ಯಾಪಿಯಾಗೇ ನೋಡ್ಕೊಂಡು ಹೋದ್ರೂ ಅದು ಜೀವನ ಅಲ್ಲ, ಎಲ್ಲದನ್ನು ಅಥವಾ ಸ್ಯಾಡಾಗೆ ಇದು ನೋಡ್ಕೊಂಡು ಹೋದ್ರು ಅದು ಜೀವನ ಆಗಲ್ಲ. ಖುಷಿ ಮತ್ತು ದುಃಖ ಎರಡೂ ಮಿಕ್ಸ್ ಆದಾಗಷ್ಟೇ ನಾವು ಜೀವನನ ಅನುಭವಿಸೋದಕ್ಕೆ ಸಾಧ್ಯ. ಯಾಕಂದರೆ ನಮಗೆ ಆ ಫೀಲಿಂಗ್ಸ್ ಹೇಗಿರುತ್ತೆ ಅಂತ ಗೊತ್ತಾದಾಗಷ್ಟೇ ಅದನ್ನು ಜೀವನ ಅನ್ನೋದಕ್ಕೆ ಸಾಧ್ಯ ಅಲ್ವಾ. ಹಾಗೆ ಸುಬ್ಬುದು ಹೇರ್ ಕಟ್ ಹೇಗೆ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸುಬ್ಬು ಫುಲ್ ಸುಸ್ತಾಗ್ಬಿಟ್ಟಿದ್ದಾನೆ, ಅಲ್ಲಿಂದ ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟ. ಸೊ ಅಷ್ಟೇ, ಗ್ರಾಸರೀಸ್ ಎಲ್ಲ ರೀಫಿಲ್ ಮಾಡಿ ಚೆಕ್ ಮಾಡಿಬಿಟ್ಟು ಬಂದಿದೆಯಾ ಏನು ಅಂತ ಚೆಕ್ ಮಾಡಿ ರೀಫಿಲ್ ಮಾಡಿಕೊಂಡ್ರೆ ಇವತ್ತಿಂದು ಮುಕ್ಕಾಲು ಭಾಗ ಕೆಲಸ ಆಗುತ್ತೆ. ಅಡುಗೆಗೆ ಏನಿಲ್ಲ, ನಾನ್ ವೆಜ್ಜೇ ಇದೆ. ಸ್ವಲ್ಪ ರೈಸ್ ಮತ್ತು ಮುದ್ದೆ ಮಾಡಿಕೊಂಡ್ರೆ ಇವತ್ತಿನ ಅಡುಗೆಗೆ ಆಗೋಗ್ಬಿಡುತ್ತೆ. ಹಾಗೆ ನಾವು ಸುಬ್ಬುನ ಗ್ರೂಮಿಂಗ್ ಕರ್ಕೊಂಡೋಗಿದ್ವಲ್ಲ, ಅಲ್ಲಿ ಒಂದು ನನಗೆ ಇನ್ಸ್ಪೈರ್ ಆಗಿದ್ದು ಒಂದು ವಿಷಯ ನಡೀತು. ಚೆನ್ನಾಗಿತ್ತು ಅದೊಂಥರ. ಒಂದು ಬೀದಿ ನಾಯಿಗೆ ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ ಕರ್ಕೊಬಂದಿದ್ರು ಅವರು. ಸುಮಾರು ಅಂದರೆ 1 ಅವರ್ ವೆಯ್ಟ್ ಮಾಡಿದ್ರು. ನನಗೆ ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ನಾವು ಎಷ್ಟೊಂದು ಸಲ ನಮಗೆ ನಮ್ಮ ಕೆಲಸಗಳಿಗೇ ನಾವು ಟೈಮ್ ಇಲ್ಲ ಅಂತ ಹೊಡೋಗೋದು ಅಥವಾ ಈ ಥರ ಹರಿಬರಿಯಾಗಿ ಏನಾದ್ರು ಮಾಡ್ಕೊಳ್ತಾ ಇರ್ತೀವಿ. ಬಟ್ ಬೀದಿ ನಾಯಿಗೆ ಅಷ್ಟು ಟೈಮ್ ಕೊಟ್ಟು ವೆಯ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿ ಅವ್ರ ಕೈಯಿಂದ ದುಡ್ಡು ಕೊಟ್ಟು ಹೋದ್ರಲ್ಲ, ನಂಗೆ ಅದೊಂಥರ ಖುಷಿ ಅನ್ನಿಸ್ತು. ಇನ್ನೂ ಈ ಥರದವ್ರು ಇದ್ದಾರೆ ಅಂತ ನಾನು ಅನ್ನಿಸ್ತು. ಬಟ್ ಎಲ್ಲರೂ ಇನ್ಕ್ಲೂಡಿಂಗ್ ಮೀ, ಎಲ್ಲರೂ ಒಂದೊಂದು ಸಣ್ಣದಾಗಿ ಏನಾದರೂ ಒಂದು ಈ ರೀತಿಯಾಗಿ ಮಾಡ್ಕೊಳ್ತಾ ಹೋದರೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಒಬ್ಬರಿಂದ ಒಬ್ಬರಿಗೆ ಅದು ಹಬ್ಬುತ್ತಾ ಹೋಗುತ್ತೆ. ಹಬ್ಬುತ್ತಾ ಮೀನ್ಸ್ ಅವ್ರನ್ನ ನೋಡಿದಾಗ ನನಗೆ ಇನ್ಸ್ಪೈರ್ ಆಯ್ತು, ನಾನು ಈ ರೀತಿಯಾಗಿ ಮಾಡಬೇಕು ಅಂತ. ಸೊ ನಾನು ನೆಕ್ಸ್ಟ್ ಡೇ ಮಾಡಿದಾಗ ನನ್ನಿಂದ ಇನ್ನೊಬ್ರು ಇನ್ಸ್ಪೈರ್ ಆಗ್ಬೋದಲ್ವಾ, ಅದೊಂದು ಗುಡ್ ಥಾಟ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಚೆನ್ನಾಗಿತ್ತು. ಈ ವಿಡಿಯೋ ಮೂಲಕ ಅವ್ರಿಗೆ ಜನ್ರೇಷನಲ್ಲಿ ತುಂಬ ಕಷ್ಟ ಇದೆ. ನಮ್ಮನೆ ಮಕ್ಕಳು ನಮ್ಮನೆ ಪೆಟ್ಸ್ನ ನೋಡ್ಕೊಳ್ಳೋದೇ ಕಷ್ಟ ಅಂತ ಯೋಚನೆ ಮಾಡಬೇಕಾದ್ರೆ, ಆದರೆ ಇನ್ನೊಂದು ವಿಷಯ ಅಂದರೆ ನಾನು ಅಬ್ಸರ್ವ್ ಮಾಡಿದ್ದು ಅವರು ಮ್ಯಾರಿಡ್ ಅಲ್ಲ, ಕಾಲೇಜ್ಗೆಲ್ಲಾರು ಏನೋ ವರ್ಕಿಂಗ್ ವುಮೆನ್ ಏನೋ ಇರಬೇಕು. ಮಾತಾಡಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಯಾಕೋ ಸರಿ ಅವ್ರು ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಹೇಗೆ ಅನ್ನೋ ಥರದ್ದಾಗಿ ನಾನು ಮಾತಾಡ್ಸೋದಕ್ಕೆ ಹೋಗಲಿಲ್ಲ. ಬಟ್ ನನಗನ್ಸಿದ್ದು ಗುಡ್ ನೇಚರ್ ಅಷ್ಟೆ, ಗುಡ್ ನೇಚರ್ ಅಷ್ಟೆ. ಟೈಮ್ ಆಗ್ತಾ ಇದೆ, ಬನ್ನಿ ಗ್ರಾಸರೀಸ್ನೆಲ್ಲ ಚೆಕ್ ಮಾಡಿ ರಿಫಿಲ್ ಮಾಡ್ಕೊಳ್ಳೋಣ ಅಷ್ಟೆ. ನಾನು ಗ್ರಾಸರೀಸ್ನ ರೀಫಿಲ್ ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಹಳೆ ಕಾಳುಗಳು ಏನಾದರೂ ಇತ್ತು ಅಂದರೆ ಬೇರೆ ಒಂದು ಪ್ಲೇಟ್ ಅಥವಾ ಒಂದು ಬೌಲಲ್ಲಿ ಹಾಕಿಟ್ಟು ನಂತರ ಹೊಸದಾಗಿ ತಂದಿರೋ ಅಂಥ ಕಾಳುಗಳನ್ನ ಹಾಕಿಬಿಟ್ಟು ಅದ್ರ ನಂತರವಾಗಿ ನಾನು ಏನು ಲಾಸ್ಟ್ ಟೈಮ್ ತಂದಿರೋಂಥ ಕಾಳುಗಳು ಉಳಿದಿತ್ತು ಅದನ್ನು ಮೇಲೆ ಹಾಕ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಹಳೆ ಕಾಳುಗಳು ಬೇಗನೆ ಖಾಲಿ ಆಗುತ್ತೆ, ನಂತರ ಅದು ಹುಳ ಆಗುತ್ತೆ ಅಥವಾ ಹಾಳಾಗುತ್ತೆ ಅನ್ನೋ ಟೆನ್ಷನ್ ನಮಗೆ ಇರೋದಿಲ್ಲ. ಸೊ ನೀಟಾಗಿ ಎಲ್ಲದನ್ನು ನೀಟಾಗಿ ಖಾಲಿ ಆಗುತ್ತೆ, ಯಾವುದೇ ರೀತಿಯಾಗಿ ವೇಸ್ಟ್ ಕೂಡ ನಾವು ಮಾಡೋ ಹಾಗೆ ಇರಲ್ಲ. ಹಾಗೆ ಇದಿಷ್ಟೇ ಇವತ್ತಿನ ಕಂಪ್ಲೀಟ್ ವ್ಲಾಗ್ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ವ್ಲಾಗನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವ್ಲಾಗ್ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ಏನೆಲ್ಲ ಚೇಂಜಸ್ ಮಾಡ್ಬೋದಿತ್ತು ಅಥವಾ ಈ ವ್ಲಾಗಲ್ಲಿ ಇನ್ನೂ ಏನೆಲ್ಲ ಆ್ಯಡ್ ಮಾಡ್ಬೋದಿತ್ತು ಅಂತ ಕೂಡ ನೀವು ತಿಳಿಸ್ಬೋದು. ಹಾಗೆ ಮುಂದಿನ ವ್ಲಾಗ್ ನಿಮಗೆ ಯಾವ ರೀತಿಯಾಗಿ ವ್ಲಾಗ್ಸ್ನ ಮಾಡಬೇಕು ಅಂತ ಕೂಡ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಹಾಗೆ ಯಾರೆಲ್ಲ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ಇದರಿಂದ ನಂಗೆ ಮೋಟಿವೇಶನ್ ಸಿಗುತ್ತೆ. ಹಾಗೆ ತುಂಬ ಜನ ಅಂದರೆ ನನಗೆ ವ್ಯೂಸ್ ತುಂಬ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಅದು ಸ್ವಲ್ಪ ಬೇಜಾರು ಅನಿಸುತ್ತೆ. ನೀವು ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಾಗಿ ವೀಡಿಯೋಗಳನ್ನ ಮಾಡಬೇಕು ಅಂತ ಖುಷಿ ಕೊಡುತ್ತೆ. ಸೊ ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಕಂಟಿನ್ಯೂಸ್ ಆಗಿ ವ್ಲಾಗನ್ನು ನೋಡ್ತಾ ಇದ್ದೀರಾ, ಎಲ್ಲರಿಗೂ thank you ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.